ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೈಪಾಳ್ಯದಲ್ಲಿ, ಕೈ ಸರ್ಕಾರದಲ್ಲಿ ಒಂದು ಬಹಳ ಅಚ್ಚರಿಯ ಬೆಳವಣಿಗೆ ಆಗ್ತಿದೆ. ಅದನ್ನು Siddaramaiah ಕ್ಯಾಂಪ್ನ ಮಿನಿಸ್ಟರ್ಗಳೇ ಓಪನ್ ಆಗಿ ಹೇಳ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಸಿದ್ದು ಬಣ ಇದ್ದಕ್ಕಿದ್ದಂತೆ ಈ ರೀತಿ ಡಿಸ್ಟರ್ಬ್ ಆಗಿರೋದು ಯಾಕೆ? ಡೆಲ್ಲಿಗೆ ಹೊರಟು ನಿಂತಿದ್ದಾರೆ Siddaramaiah ನವರು, DKshivakumar ಅವರು ಒಂದೇ ಫ್ಲೈಟ್ ಅಲ್ಲಿ. ಈ ಹೊತ್ತಲ್ಲೇ ಬೆಳವಣಿಗೆ. ಅದಕ್ಕಿಂತ ಮುಂಚೆ DKshivakumar ಅವರು ಹೋಗಿ ಬಂದಿದ್ದು ಎಲ್ಲಿಗೆ? ಅಸಲಿಗೆ Rahul Gandhi ತನಕ ಈ ಒಂದು ಪ್ರಮುಖ ವಿಚಾರ ಹೋಗಿದ್ದು, ಹೈಕಮಾಂಡ್ ಒಂದು ಸಂದೇಶವನ್ನ Siddaramaiah ಬಣಕ್ಕೆ ರವಾನಿಸೋದಕ್ಕೆ ಈಗ ರೆಡಿ ಆಗಿದೆ ಈ ಮೀಟಿಂಗ್ ಅಲ್ಲಿ ಅನ್ನೋದು ಕೂಡ ಗೊತ್ತಾಗ್ತದೆ. ಈ ಮೂರು ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ನೋಡಿ ಏನಾಗ್ತಿದೆ ಕೈ ಸರ್ಕಾರದಲ್ಲಿ. Siddaramaiah ನವರು ಒಂದು ಹಂತಕ್ಕೆ ಎಲ್ಲ ಬಗೆಯಲ್ಲಿ ನಾನು ಸ್ಟ್ರಾಂಗ್ ಆಗಿದ್ದೀನಿ, ಕೇಸ್ಗಳಿಂದ ನನಗೆ ಮುಕ್ತಿ ಸಿಗ್ತಿದೆ, ನಾನೇ C M, O B C ಸಮಾವೇಶ ಅದು ಇದು, ಸೊ ಓವರ್ ಆಲ್ ರಾಷ್ಟ್ರದಲ್ಲೇ ನನಗೆ ಶಕ್ತಿ ಬಂದಿದೆ, ಬಿಟ್ರೆ ಕುರ್ಚಿಯಲ್ಲಿ ಗಾಡ್ಸಕ್ಕಾಗಲ್ಲ, ನಾನೇ ಐದು ವರ್ಷ ಇರ್ತೀನಿ ಅಂತ ಸಂದೇಶದ ಮೇಲೆ ಸಂದೇಶ ಕೊಡ್ತಾ ಗುಡುಕ್ತಿರುವ ಹೊತ್ತಲ್ಲೇ ನೋಡಿ ರಾಜಣ್ಣವ್ರು, ಕೆ ಎನ್ ರಾಜಣ್ಣವರು Siddaramaiah ಆಪ್ತ ಬಣದ ಸಚಿವರು ಮತ್ತು ಒಳಗಡೆ ಏನಾಗ್ತಿದ್ರು ಮೊದಲು ಅವ್ರ ಬಾಯಲ್ಲಿ ಹೊರಗಡೆ ಬಂದು ಬಿಡತ್ತೆ. surjewala ಅವರು ಕಾರ್ಯದರ್ಶಿಗಳ ಜೊತೆಗೆ ಮೀಟಿಂಗ್ ಮಾಡಿದ್ದಾರಂತೆ. ಅವ್ರು ಹೇಳ್ತಿರೋದು, ಯಾರಾದ್ರೂ ಶಾಸಕರನ್ನ ಕರ್ಕೊಂಡು ಮಾತಾಡ್ಲಿ, ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಕರೆದು ಮಾತಾಡ್ಸೋದಕ್ಕೆ ಅಧಿಕಾರ ಇರುತ್ತೆ ಪಕ್ಷದ ಹೈಕಮಾಂಡ್ಗೆ, ಉಸ್ತುವಾರಿಗೆ. ಆದ್ರೆ ಅಧಿಕಾರಿಗಳನ್ನ ಕರೆದು ಮಾತಾಡ್ತಾರೆ ಅಂದ್ರೆ ಸಂವಿಧಾನಕ್ಕೆ ವಿರೋಧಿ ಕೃತ್ಯ ಅಂತಾರೆ ರಾಜಣ್ಣವರು. ಅರೆ, ಹಂಗಾದ್ರೆ ಅಧಿಕಾರಿಗಳನ್ನ ಬಂದು surjewala ಅವರು ಮಾತಾಡಿಸ್ತಿದ್ದಾರ, ಅವ್ರ ಜೊತೆನೂ ಮೀಟಿಂಗ್ ಮಾಡ್ತಿದ್ದಾರಾ? Siddaramaiah ನವರ ಹಿಡಿತ ತಪ್ಪು ಹೋಗಿದ್ಯಾ ಹಾಗಾದ್ರೆ ಸರ್ಕಾರದಲ್ಲಿ? ನೋಡಿ, ಮೊನ್ನೆ ಈ ಅನುದಾನದ ವಿಚಾರ ಬಂತಲ್ಲ, ಐವತ್ತು ಕೋಟಿ ಅನುದಾನ ರಿಲೀಸ್, ಕಾಂಗ್ರೆಸ್ ಶಾಸಕರಿಗೆ ಪತ್ರ ಬರ್ದಿರೋದೆಲ್ಲ, ಇದ್ರ ಬೆನ್ನಲ್ಲೇ surjewala ಅವರ ಮೀಟಿಂಗ್ನ ಎಫೆಕ್ಟ್ ಅನ್ನುವ ಸುದ್ದಿ ಬಂತು. surjewala ಅವರ ಹತ್ರ ಹೋಗಬೇಕು ಅನುದಾನ ಬೇಕು ಅಂದ್ರೆ, ಮತ್ತು surjewala ಅವರೇ ಇಲ್ಲಿ ಎಲ್ಲ ಫೈನಲ್ ಮಾಡ್ತಾರೆ ಅನ್ನೋ ತನಕ ಚರ್ಚೆ ಆಯ್ತಲ್ವಾ ಮೊನ್ನೆ. ಅವರು ಮೂರು ಸುತ್ತಿನ ಮೀಟಿಂಗ್ ವಿರೋಧದ ನಡುವೆಯೂ ಮಾಡಿ ಹೋದ ಮೇಲೆ ಈ ಅನುದಾನ ಭಾಗ್ಯ ಘೋಷಣೆ ಮಾಡಿದ್ರು Siddaramaiah ನವರು. ಈಗ ನೋಡಿದ್ರೆ ಕಾರ್ಯದರ್ಶಿಗಳ ಜೊತೆ ಮೀಟಿಂಗು, ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡೋದಕ್ಕೆ ಅವರಿಗೆ ಅಧಿಕಾರವೇ ಇಲ್ಲ ಅಂತಿದ್ದಾರೆ ರಾಜಣ್ಣವ್ರು. ನೋಡಿ, surjewala ಅವರು ಇಲಾಖೆ ಅಧಿಕಾರಿಗಳನ್ನು ಕರೆದು ಸಭೆ ಮಾಡೋದು ಸಂವಿಧಾನ ವಿರೋಧ, ನಮ್ಮ ಪಕ್ಷದ ಶಾಸಕರು ಯಾರನ್ನು ಬೇಕಾದ್ರೂ ಕರೀಬಹುದು, ಯಾರಿಂದ ಬೇಕಾದ್ರೂ ಅವರು ಮಾಹಿತಿ ಪಡ್ಕೊಳ್ಬಹುದು, ಆದ್ರೆ ಅಧಿಕಾರಿಗಳಿಂದ ಮಾಹಿತಿ ಪಡೆಯೋಕೆ ಕಾನೂನುಬದ್ಧವಾಗಿ ಅವ್ರಿಗೆ ಅಧಿಕಾರವೇ ಇಲ್ಲ ಅಂತಿದ್ದಾರೆ. ಯಾಕೆ ಬಂತು ಈ ವಿಷಯ, ಈ ರೀತಿ ಆಕ್ರೋಶ? surjewala ಅವರು ಸುಮ್ ಸುಮ್ನೆ ತಾನೇ ಏನೇನೋ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಕೈಕಮಾಂಡ್ ಆದೇಶ ಏನಿದೆ, Siddaramaiah ನವ್ರಿಗೆ ಬಹಳ ಇರುಸು ಮುರುಸಾಗೋ ರೀತಿಯಲ್ಲಿ surjewala ಅವರ ಇತ್ತೀಚಿನ ನಡೆ ಕಂಡು ಬರ್ತಿದೆ. ಬೇಡ ಬೇಡ, ಅವ್ರು ಬಂದು ಮೀಟಿಂಗ್ ಮಾಡಬಾರ್ದು, ಶಾಸಕರ ಅಹವಾಲು ಆಹಿಸ್ ಆಲಿಸಬಾರ್ದು ಅಂತೆಲ್ಲ ಕಂಪ್ಲೇಂಟ್ಸ್ ಹೋಯ್ತು.
ಮಿನಿಸ್ಟರ್ಗಳು ಗುಡುಗಿದ್ರು. ಅದ್ರ ಮೇಲೂ ಕೂಡ surjewala ಅವರು ಮೂರನೇ ಸಲ ಬರ್ತಾರೆ. ಈಗ ನೋಡಿದ್ರೆ ರಾಜಣ್ಣವರು ಹೇಳ್ತಿದ್ದಾರೆ, ಅಧಿಕಾರಿಗಳನ್ನು ಮಾತಾಡಿಸೋಕ್ surjewala ಅವ್ರಿಗೆ ಸಂವಿಧಾನದಲ್ಲಿ ಅವಕಾಶವೇ ಇಲ್ಲ, ಅವರೊಬ್ರು ಉಸ್ತುವಾರಿ ಅನ್ನೋ ರೀತಿಯಲ್ಲಿ ಆಕ್ರೋಶ ಹೆಂಗಿದು ಈ ರೀತಿ ಓಪನ್ ಆಗಿ. ಇದರ ಜೊತೆಗೆ ರಾಜಣ್ಣವರು ಇನ್ನೂ ಒಂದು ಪ್ರಮುಖವಾದ ವಿಚಾರ ಹೇಳಿದ್ದಾರೆ, ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ ಅಂತ. ವಿಶ್ಲೇಷಣೆಗಳು ಕೇಳಿ ಬಂದಿದ್ದೇನು, ಡಿ ಕೆ ಬಣದವ್ರ ಕ್ರಾಂತಿ ಅಂದ್ರೆ ಹೌದಪ್ಪ ಸಿ ಎಂ ಚೇಂಜ್ ಬಗ್ಗೆ ಮಾತಾಡ್ತಾರೆ ಅಂತ. ಹಾಗಾದ್ರೆ ಸಿದ್ದು ಬಣದವ್ರ ಕ್ರಾಂತಿ ಅಂದ್ರೆ ಏನು? ಒಂದೋ ಕೆ ಎಫ್ ಸಿ ಸಿ ಅಧ್ಯಕ್ಷ ಬದಲಾವಣೆ ಬಗ್ಗೆ ಮಾತಾಡ್ತಿರಬಹುದು ಅವರು, ಡಿ ಕೆ ಇಳಿತಾರೆ ಅಂತ. ಇಲ್ಲ, ಇದುವರೆಗಿನ ಚರ್ಚೆಗಳು ಕೇಳಿ ಬಂದಿದ್ದು Siddaramaiah ನವರು ಇಳಿಲೇಬೇಕು ಅನ್ನೋ ಸನ್ನಿವೇಶ ಬಂದ್ರೆ Kharge ಅವರು ಕೂರ್ತಾರೆ, ಬಿಟ್ರೆ ಡಿ ಕೆ ಕೂರಲ್ಲ, ಅದು ಕ್ರಾಂತಿಯೇ ಬಿಟ್ರೆ ಬೇರೆ ಏನೂ ಅಲ್ಲ ಅನ್ನೋ ರೀತಿಯಲ್ಲೂ ಒಂದು ಚರ್ಚೆ ನಡೀತಿದೆ. ಇಳಿಲೇಬೇಕು ಅನ್ನೋ ಸನ್ನಿವೇಶ ಬಂದ್ರೆ ಇಳಿಯಕ್ಕೆ ಅವಕಾಶ ಕೊಡದೇ ಇರೋದು ಮೊದಲ ಆಪ್ಷನ್. ಪ್ಲಾನ್ ಬಿ Kharge ಅವರನ್ನ ಕೂರಿಸೋದು. ಅಲ್ಲಿ ತನಕ ಇಲ್ಲಿನ ದಲಿತ ಮಿನಿಸ್ಟರ್ಸು, ಸಿದ್ದು ಕ್ಯಾಂಪ್ನ ಕೆಲವು ಪ್ರಮುಖ ಮಂತ್ರಿಗಳು ಆಫರು ಇಟ್ಟು ಬಿಟ್ಟಿದಾರಂತೆ Kharge ಅವ್ರ ಮುಂದೆ, ಆಗಲ್ಲ ಇದು, ಅಕಸ್ಮಾತ್ ಆದ್ರೆ ನೀವು ಆಗ್ತೀರಿ ಅಂತ. ಸೊ ರಾಜಣ್ಣವ್ರು ಸಿಟ್ಟು ಮಾಡ್ಕೊಂಡಿದ್ದಾರೆ ಈಗ ವಿದೇಶಿ ಪ್ರವಾಸ, surjewala ಅವರು ಬಂದಾಗಲೇ ಪ್ರವಾಸಕ್ಕೆ ಹೋಗ್ಬೇಕು ಅಂತ ನಾನೇನು ಹೋಗಿಲ್ಲ, ನನ್ನನ್ನು ಕರೆದಿರ್ಲಿಲ್ಲ, ಅವ್ರಿಗೆ ಹೇಳುವಂಥದ್ದು ಏನು ಇರ್ಲೂ ಇಲ್ಲ, ಸಭೆಗೆ ಹೋಗ್ಬೇಕಿತ್ತು ಅವಶ್ಯಕತೆನೇ ಇರ್ಲಿಲ್ಲ ನನಗೆ ಅನ್ನೋ ರೀತಿಯಲ್ಲಿ ಅವರು ಆನ್ಸರ್ ಮಾಡ್ತಾ ಸೀಕ್ರೆಟ್ ಅನ್ನ ಈಗ ಸಿಡಿಸಿರೋದು.
ಇನ್ನು ಈಗಲ್ಲ.
ಇದೆ ಯಾವಾಗ ಯಾವಾಗ
ಆ? ಆ? ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ.
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ?
ಆ?
ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗ್ಲೂ?
ಆ ಹೇಳಿಕೆಗೆ ಈಗಲೂ ಬದ್ಧ.
ಹಾ.
ಯಾವ್ದಕ್ಕೆ?
surjewala ಅವರು ಕರಿಬೇಕು ಯಾಕೆ? ಸಿಎಂ ಡಿ ಸಿ ಎಂ ಇದಾರೆ, ಇವ್ರು ಯಾಕೆ ಮೀಟಿಂಗ್ ಮಾಡ್ಬೇಕು?
ನೋಡಪ್ಪ, ಅವ ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು ಎ ಐ ಸಿ ಸಿ ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ, ಮತ್ತೆ ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಏಳಿಸ್ಕೊಂಡು ಮಾಡುವಂಥದ್ದು ಏನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಸಿ ಕಳ್ಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಾನೆ ಇಲ್ಲಿ ಆಯ್ಕೆಯಾಗಿ ಬಂದಿರ್ತಕ್ಕಂಥದ್ದು. ಅವರು ಯಾರನ್ನ ಭೇಟಿ ಮಾಡ್ಬೇಕು, ಯಾರನ್ನ ಭೇಟಿ ಮಾಡಿದ್ರೆ ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು ಅನ್ನೋದನ್ನ ಅವರು ತೀರ್ಮಾನ ಮಾಡ್ಕೊಳ್ಳೋವಷ್ಟು ಪ್ರಬುದ್ಧತೆ ಇದೆ. ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಇದ್ರ ನಡುವೆ ನೋಡಿ ಡೆಲ್ಲಿ ವಿಚಾರ ಅಲ್ಲಿಗೆ ಬರೋಣ. ಅದಕ್ಕಿಂತ ಮುಂಚೆ, ಡೆಲ್ಲಿಗೆ ಹೋಗೋಕ್ಕಿಂತ ಮುಂಚೆ dkshivakumar ಅವರು ಎಲ್ಲಿಗೆ ಹೋಗಿ ಬಂದಿದ್ದಾರೆ? ಹಾಸನದ ನಾಗೇಶ್ವರ ಆಶೀರ್ವಾದ ಪಡ್ಕೊಂಡು ಬಂದಿದ್ದಾರೆ dkshivakumar ಅವರು. ಅದು ಕೂಡ ಸೀಕ್ರೆಟ್ ಆಗಿ, ಸೀಕ್ರೆಟ್ ಅಂದ್ರೆ ಈಗ ಹೊರಗಡೆ ಬಂದಿದೆ ಆ ಸೀಕ್ರೆಟ್, ಆಲ್ರೆಡಿ ಅವರು ಹೋಗಿ ಬಂದು ಬಿಟ್ಟಿದ್ದಾರೆ. ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಡಿ ಸಿ ಎಂ ಅಂದ್ರೆ ಅವ್ರ ಹಿಂದೆ ಹೋಗ್ತಾರೆ, ಪೊಲೀಸರ ರಕ್ಷಣೆ ಇರುತ್ತೆ, ಬೆಂಗಾವಲು ವಾಹನ ಇರುತ್ತೆ, ಏನೂ ಇಲ್ಲ. ತನ್ನ ಪ್ರೈವೇಟ್ ವೆಹಿಕಲ್ ಅಲ್ಲಿ ಗುಟ್ಟಾಗಿ ಹೋಗಿ ಬಂದಿದ್ದಾರೆ. ಬಟ್ ಅವ್ರು ಹೋಗಿದ್ದು ಗುಟ್ಟಾಗಿ ಉಳ್ಕೊಳ್ಳೋದು ಕಷ್ಟ, ಅಲ್ಲಿ ಇಲ್ಲಿ ನೋಡಿದವರಾದ್ರೂ ಸುದ್ದಿ ಮಾಡೇ ಮಾಡ್ತಾರೆ. ಸೊ ಅದು ರಟ್ಟಾಗಿದೆ. ಸೊ ಈ ಹಿಂದೆ ಇದು ಇಂಟ್ರೆಸ್ಟಿಂಗ್ ಅಂದ್ರೆ ನಾಗದೇವರ ಪೂಜೆ, ನವಿಲೆ ನಾಗೇಶ್ವರ ಅಂತಾನೇನೋ ಒಂದು ಪ್ರಸಿದ್ಧ ಜಾಗ ಅದು, ಹಾಸನ ಚನ್ನರಾಯಪಟ್ಟಣ ತಾಲೂಕಿನ ನವಿಲೆ ನಾ ಗ್ರಾಮದಲ್ಲಿದೆ ನಾಗೇಶ್ವರ ದೇವಾಲಯ. ಅಲ್ಲಿ ಹೋಗಿ ಬೇಡ್ಕೊಂಡು ಬಂದ್ರೆ ಇಚ್ಛೆ ಈಡೇರತ್ತೆ, ದೊಡ್ಡ ಸ್ಥಾನಮಾನ ಸಿಗತ್ತೆ ಅನ್ನೋದೊಂದು ನಂಬಿಕೆ ರಾಜಕಾರಣಿಗಳಿಗೆ. ಯಡಿಯೂರಪ್ಪನವರು ಎಷ್ಟೆಲ್ಲ ಬಯಸಿದ್ರು ಕೂಡ ಅವ್ರು ಅಂದುಕೊಂಡಿದ್ದಾಗಿರ್ಲಿಲ್ಲ. ಇಲ್ಲಿ ಹೋಗಿ ಬಂದ ಮೇಲೆ ಅವ್ರು ಸಿ ಎಂ ಆದ್ರು ಅನ್ನುವಂಥದ್ದೊಂದು ವಿಚಾರ ಇದೆ ರಾಜಕೀಯ ವಲಯದಲ್ಲಿ. ಸೊ ಡೆಲ್ಲಿಗೆ ಹೊರಟು ನಿಂತಿರುವ ಡಿ ಕೆ ಪ್ರೈವೇಟ್ ವೆಹಿಕಲ್ ಅಲ್ಲಿ ಯಾರನ್ನೂ ಕರೆದುಕೊಳ್ಳದೆ ಅಲ್ಲಿಗೆ ಹೋಗಿ ಬಂದಿದ್ದಾರೆ. ವಾರದ ಹಿಂದೆ ಕಾರ್ಯಕ್ರಮಕ್ಕೆ ಕರೆದಿದ್ರು, ಅದಕ್ಕೆ ಹೋಗಿದ್ದೆ ಅನ್ನೋ ರೀತಿಯಲ್ಲಿ ಈಗ ಹೇಳ್ತಿದ್ದಾರೆ. ಸಿ ಎಂ ಬದಲಾವಣೆ ಚರ್ಚೆ ಸಮಯದಲ್ಲಿ DKshivakumar ಅವರ ನಡೆ ಬಹಳ ಗಮನ ಸೆಳೀತಾ ಇದೆ. ಅವರು ಇತ್ತೀಚೆಗೆ ಆಡ್ತಿರುವಂತಹ ಮಾತುಗಳು ಯಾವುದಕ್ಕೂ ರಿಯಾಕ್ಷನ್ ಬರ್ತಿಲ್ಲ, ಮಾರ್ಮಿಕವಾಗಿ ಉತ್ತರ ಕೊಡ್ತಾರೆ ಬಿಟ್ರೆ ನೇರ ನೇರ ಆಗ್ತಿಲ್ಲ. ಆ ಮೂಲಕ ನನ್ನ ಪ್ರಾರ್ಥನೆ ಫಲಿಸತ್ತೆ, ನೋಡ್ತಾ ಇರಿ ಅಂತಿದ್ದಾರೆ. ಮೊನ್ನೆ ಜ್ವರ ಇದೆ, ಈಗಲೂ ಮೂರ್ ದಿನ ಅವರು ಯಾರಿಗೂ ಅವೈಲೇಬಲ್ ಇರಲ್ಲ ಅಂತ ಹೇಳಿದ್ದು, ಮೂರ್ ದಿನ ರೆಸ್ಟಲ್ಲಿ ಇದ್ದಿದ್ದು. ಆಕ್ಚುಲಿ ಡೆಂಗು ಏನೋ ಆಗಿತ್ತಂತೆ ಅವ್ರಿಗೆ. ಅಸಲಿಗೆ ಡೆಂಗು ಜ್ವರ ಇದ್ದಾಗಲೇ ಮೈಸೂರು ಕಾರ್ಯಕ್ರಮ ಎದ್ದು ಬಂದ್ರಲ್ಲ ಅರ್ಧಕ್ಕೆ, ಡೆಲ್ಲಿಗೆ ಓಡಿದ್ದಾರೆ. ಆವತ್ತೇ ಜ್ವರ ಇದ್ದಾಗಲೇ ಅರ್ಧಕ್ಕೆ ಎದ್ದು ಬಂದವರು ಎಲ್ಲಿಗೆ ಹೋದ್ರು? ಮಧ್ಯಾಹ್ನ ನಾಲ್ಕೂವರೆ ಫ್ಲೈಟ್ ಹತ್ಕೊಂಡು ಡೆಲ್ಲಿಗೆ ಹೋಗ್ತಾರೆ. ಜ್ವರ ಸುಡೋ ಜ್ವರ ಇದ್ದಾಗ ಅನ್ನೋದು ಗಮನ ಸೆಳೀತು. ಮೂರ್ ದಿನ ಮೀಟಿಂಗ್, ಮೂರ್ ದಿನ ಯಾರಿಗೂ ಸಿಗಲ್ಲ ಅಂದಂಥ DKshivakumar ಅವರು ಪ್ರೈವೇಟ್ ವೆಹಿಕಲ್ ಅಲ್ಲಿ ಸಿ ಎಂ ಕುರ್ಚಿಗಾಗಿಯೇ ವಿಸಿಟ್ ಮಾಡ್ತಾರೆ ಇಲ್ಲಿಗೆ ಅನ್ನೋ ತನಕ ಒಂದು ನಂಬಿಕೆ. ಕೆಲವು ಕಾರಣಗಳಿಂದಾಗಿ ನವಿಲೆ ನಾಗೇಶ್ವರನ ದರ್ಶನ ಬೇರೆ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಡೆಲ್ಲಿಲಿ ಏನಾಗ್ತಿದೆ ಅಂತ ಕೇಳಿದ್ರೆ, Siddaramaiah ನವರು ಡೆಲ್ಲಿಲೇ ಕೂತು ಗುಡುಗಿದ್ರಲ್ಲ, ಅವತ್ತು Rahul Gandhi ಅವರು ಭೇಟಿ ಆಗ್ಬೇಕಿತ್ತು, ಆಗ್ಲಿಲ್ಲ. Kharge ಅವ್ರ ಜೊತೆ, surjewala ಅವ್ರ ಜೊತೆ ಮೀಟಿಂಗ್ಗಳಾಗಿದ್ದಾವೆ. ಅಸಲಿಗೆ ಅವರ ಆಪ್ತರು, Siddaramaiah ಆಪ್ತರು ಸಲಹೆ ಕೊಟ್ಟಿದ್ರು. ಪಕ್ಕದ first time C M Telangana Revanth Reddy ಅವರೇ ಹೆದರಲ್ಲ ಹೈಕಮಾಂಡ್ಗೆ, ನೀವೇನ್ ಹಿಂಗಿದ್ದೀರಾ, ನೀವು ಸರಿಯಾದಂಥ ಪಟ್ಟು ಉರುಳಿಸಿ ಈಗ ಅನ್ನೋ ರೀತಿಯಲ್ಲಿ ಸಜೆಷನ್ ಬಂದಿತ್ತಂತೆ. ಸೆಪ್ಟೆಂಬರ್ ಅಕ್ಟೋಬರ್ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಬೇರೆ ರೀತಿ ಆಗತ್ತೆ ಬೆಳವಣಿಗೆ. ಈಗ ಡಿ ಕೆ ಕ್ಯಾಂಪ್ಗೆ ಶಾಸಕರು ಬೇರೆ ಸೇರ್ಕೊಳ್ತಿದ್ದಾರೆ. ಸಿದ್ದು ಕ್ಯಾಂಪ್ನಲ್ಲೇ ಇರುವಂತೆ ಕಾಣಿಸ್ಕೊಳ್ತಿರುವ ಒಬ್ಬರು ಪ್ರಭಾವಿ ಮಂತ್ರಿಯೇ ಶಾಸಕರನ್ನ ಡಿ ಕೆ ಕಡೆಗೆ ಸೆಳೆಯೋ ಟಾಸ್ಕ್ ಅನ್ನ ತಗೊಂಡಿದ್ದಾರೆ ಅನ್ನೋದೆಲ್ಲ ಒಂದು ಗುಪ್ತಚರ ಮಾಹಿತಿ. ಗುಪ್ತಚರ ಅಂದ್ರೆ ಪಕ್ಷದ ಸರ್ಕಾರದ್ದಲ್ಲ, ಒಳಗಡೆದು, ತಮ್ಮ ಟೀಮ್ ಒಳಗಡೆದೊಂದು ಗೂಢಾಚಾರ ಮಾಹಿತಿ ಬಂದ ಮೇಲೆ Siddaramaiah ನವರು ಅಲರ್ಟ್ ಆಗಿ ನಾನೇ ಸಿ ಎಂ ಅಂತ ಘೋಷಣೆ ಮಾಡಿದ್ರು. ಮತ್ತು ಅವರ ಪರಮಾಪ್ತರ ಬಾಯಲ್ಲಿ ಏನು ಬಂತು, ಶಾಸಕರ ಬಲ ಇರೋನು ಸಿ ಎಮ್ಮು, ಬೇರೆ ರೀತಿಯಲ್ಲಿ ಅಲ್ಲ ಅಂತ ಹೇಳಿರೋದು ಹೈಕಮಾಂಡ್ಗೆ ಸ್ವಲ್ಪ ಡಿಸ್ಟರ್ಬ್ ಆಗಿದೆಯಂತೆ. ಹಾಗಾದ್ರೆ ಶಾಸಕರೇ ಆಯ್ಕೆ ಮಾಡ್ತಾರೆ, ಹೈಕಮಾಂಡ್ ಏನೂ ಇಲ್ಲ ಅಂತೀರಾ? ನಾನೇ ಐದು ವರ್ಷ ಸಿ ಎಂ ಅನ್ನೋ ಘೋಷಣೆ, ಈ ಶಾಸಕರ ಆಯ್ಕೆ ಅನ್ನೋ ಘೋಷಣೆ, ಇದೆಲ್ಲ ಯಾಕೋ ಎಲ್ಲೇ ಮೀರ್ತಿದೆಯಲ್ಲ ಅನ್ನೋ ತನಕ ಹೈಕಮಾಂಡ್ ಮಟ್ಟದಲ್ಲಿ ಈಗ ಚರ್ಚೆ ನಡೀತಿದೆಯಂತೆ. ಇದು ಸರಿಯಾದ ಮಾರ್ಗ ಅಲ್ಲ. ನಾವೇನ್ ಹೇಳಿದ್ವಿ ಆರಂಭದಲ್ಲಿ, ನಾವೇನ್ ತೀರ್ಮಾನ ತಗೊಂಡ್ರು ಬದ್ಧರಾಗಿರ್ಬೇಕು ಅಂತ ಹೇಳಿದ್ವಿ, ಅದನ್ನು ಸಿ ಎಂ ಕೂಡ ಹೇಳಿದ್ರು. ಬದ್ಧರಾಗಿರ್ಬೇಕು ಅನ್ನೋ ನಿರ್ಧಾರ ಹೈಕಮಾಂಡ್ನಿಂದ ಆಗಿತ್ತೆ, ಬಿಟ್ರೆ ಬೇರೆ ಏನೂ ಹೇಳಿಲ್ಲ ಅಂತ. ಸೊ ಬದ್ಧರಾಗಿರ್ಬೇಕು ಅಂತ ಹೇಳಿದ್ದೀವಿ ಅಂದಮೇಲೆ ನಮ್ಮ ಮುಂದಿನ ಆಲೋಚನೆಗಳು ಏನಿವೆ ಅನ್ನೋದನ್ನ ತಿಳ್ಕೊಂಡು ನೀವು ಮಾತಾಡಬೇಕು ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಸ್ವಲ್ಪ ಡಿಸ್ಟರ್ಬ್ ಆಗಿದೆ Siddaramaiah ನವರ ಮತ್ತು ಅವರ ಆಪ್ತರ ಮಾತಿಗೆ ಅಂತ ಹೇಳಲಾಗ್ತಿದ್ದು. ಆ ಬಗ್ಗೆ ಕೂಡ ಈಗ ಮೀಟಿಂಗ್ ಆಗತ್ತೆ. ನಿಗಮ ಮಂಡಳಿ ಪರಿಷತ್ Siddaramaiah ನವರು ಕೊಟ್ಟಂತಹ ಹೆಸರುಗಳು, ನಿರ್ದೇಶನ, ನಾಮನಿರ್ದೇಶನ Kharge ಅವರು ಸಹಿಯಾಗಿದೆ, ಸಹಿಯಾಗಿ ಹೋಲ್ಡ್ ಆಗಿದೆ. ಫಸ್ಟ್ ಟೈಮ್ ಇನ್ ಹಿಸ್ಟ್ರಿ Siddaramaiah ನವ್ರಿಗೆ ಇಂಥ ಅನುಭವ ರಾಜಕೀಯ ಜೀವನದಲ್ಲಿಯೇ ತನ್ನ ಶಿಫಾರಸಿನ ಹೆಸರುಗಳು ಹೋಲ್ಡ್ ಆಗಿರೋದು. Rahul Gandhi ಅವರು ಬಂದ್ಮೇಲೆ ಕ್ಲಿಯರ್ ಮಾಡ್ತಾರೆ, ಮೇಡಮ್ ಆದೇಶ ಅಂತ surjewala ಅವ್ರ ಕಾಲಲ್ಲೇ ಶಾಕ್ ಕೊಟ್ಟಿದ್ರು. ಇನ್ನೂ ಕ್ಲಿಯರ್ ಆಗಿಲ್ಲ ಆ ಪಟ್ಟಿ. ಇದೆಲ್ಲವನ್ನೂ ಕೂಡ ಕ್ಲಿಯರ್ ಮಾಡಿಸ್ಕೊಳ್ಳುವಂಥ, ಜಾತಿ ಗಣತಿ ಶುರು ಮಾಡೋದಕ್ಕೆ ಮುದ್ರೆ ಒರೆಸ್ಕೊಂಡು ಬರೋದಕ್ಕೆ ಬಹಳ ಪ್ರಯತ್ನದಲ್ಲಿದ್ದಾರೆ. ಆಘಾತ ಮೇಲೆ ಆಘಾತ ಹೈಕಮಾಂಡ್ ಇಂದ ಎದುರಾಗ್ತಿದೆ Siddaramaiah ನವ್ರಿಗೆ. ಇದರ ನಡುವೆ ಈಗ ನೋಡಿ ಮಹತ್ವದ ಬೆಳವಣಿಗೆ, surjewala ಅವರು ಅಧಿಕಾರಿಗಳನ್ನ ಮೀಟ್ ಆಗ್ತಿರೋ ತನಕ ಆಗ್ತಿದೆಯಾ ಹಾಗಾದ್ರೆ ಕೈ ಸರ್ಕಾರದಲ್ಲಿ ಅನ್ನೋದು. ಇದರ ನಡುವೆ ಇಬ್ಬರ ಸ್ಟೇಟ್ಮೆಂಟ್ ಗಮನ ಸೆಳ್ತಿದೆ. ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ರಾಜಕಾರಣದಲ್ಲಿ ಇದು ಸಾಧ್ಯ, ಪ್ರಮುಖ ಸ್ಥಾನಕ್ಕಾಗಿ ಹುದ್ದೆಗಾಗಿ ಒಬ್ಬರನ್ನ ತುಳಿದು ಇನ್ನೊಬ್ರು ಬರೋದು ಕಾಮನ್, ಅದಾಗತ್ತೆ ಅನ್ನೋ ರೀತಿಯಲ್ಲಿ ಅವರು ಆಡಿರುವಂಥ ಮಾರ್ಮಿಕ ಮಾತುಗಳು. ಈ ಕಡೆ ಶಿವಗಂಗಾ ಅವರು ಸದಾ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗುವ ಭವಿಷ್ಯ ನುಡಿತಿರುವಂತಹ ಶಿವಗಂಗಾ ಬಸವರಾಜ್ ಅವರು ಅಚ್ಚರಿಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅನಾರೋಗ್ಯ ಇದೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ಹಾಗಾಗಿ ಹೊರಗಡೆ ಎಲ್ಲೂ ಹೆಚ್ಚು ಕಾಣಿಸ್ಕೊಳ್ತಿಲ್ಲ ಇತ್ತೀಚಿನ ದಿನಗಳಲ್ಲಿ. ಡಿಸೆಂಬರ್ ತನಕ ಸಮಯ ಇದೆಯಲ್ಲ, ಕಾದ್ ನೋಡಿ ಅಂತಾರೆ. ಐದು ವರ್ಷದಲ್ಲಿ ಡಿಸೆಂಬರು ಬರುತ್ತಲ್ಲ ಅನ್ನುವಂಥ ಅಚ್ಚರಿಯ ಸ್ಟೇಟ್ಮೆಂಟ್ ಕೊಡುವ ಮೂಲಕ ಇದು ಯಾರಿಂದಲೂ ತಪ್ಪಿಸೋದಿಕ್ಕೆ ಸಾಧ್ಯವಾಗದ್ದು, ಯಾರು ಏನೇ ಸ್ಟೇಟ್ಮೆಂಟ್ ಕೊಟ್ಟರು ಆಗೋದಾಗೇ ಆಗತ್ತೆ ಅನ್ನುವಂಥ ಬಾಂಬನ್ನು ಸಿಡಿಸಿದ್ದಾರೆ. ಕಾದು ನೋಡೋಣ, ಈ ಸಲ ಡೆಲ್ಲಿ ವಿಸಿಟ್ ಬಳಿಕ ಒಂದಿಷ್ಟು ಮಹತ್ವದ ಬೆಳವಣಿಗೆಗಳು ನಡೆಯಬಹುದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.